ಮಕ್ಕಳ ಭವಿಷ್ಯವನ್ನು ಕಡೆಗಾಣಿಸುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ನೀಟಲ್ಲಿ ಹಗರಣ ಮಾಡುತ್ತಿರುವ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನೀಟಲ್ಲಿ ಹಗರಣ ಮಾಡುತ್ತಿರುವ ಮೋದಿ ಸರ್ಕಾರಕ್ಕೆ ಹೇಳು ಧಿಕ್ಕಾರ. ನೀಟಿಂದ ರಾಜ್ಯದ ಮಕ್ಕಳಿಗೆ ಅನ್ಯಾಯ ಮಾಡುತ್ತಿರುವ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನೀಟಿಂದ ರಾಜ್ಯದ ಮಕ್ಕಳಿಗೆ ಅನ್ಯಾಯ ಮಾಡುತ್ತಿರುವ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನೀಟಿಂದ ರಾಜ್ಯದ ರಾಜ್ಯದ ಮಕ್ಕಳಿಗೆ ಅನ್ಯಾಯ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನೀಟ್ ಹಗರಣ ಮಾಡುತ್ತಿರುವ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನೀಟ್ ಹಗರಣ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಎಜುಕೇಶನ್ ಮಿನಿಸ್ಟ್ರಿಯಲ್ಲಿದ್ದಾರೆ ಡಾಕ್ಟರ್ ಸುಧಾಕರ್ ಅವ್ರನ್ನ ಭೇಟಿ ಮಾಡಿದ್ವಿ.
ಸರ್, ಇವತ್ತು ನಮ್ಮ ಪ್ರತಿಭಟನಾ ಉದ್ದೇಶ, ನಿನ್ನೆನೂ ಕೂಡ ಬೆಲೆ ಏರಿಕೆ ವಿರುದ್ಧ, ತೈಲ ದರ ಏರಿಕೆ ವಿರುದ್ಧ ಪ್ರತಿಭಟನೆ
ರಾಜ್ಯದ ಮಕ್ಕಳಿಗೆ ಅನ್ಯಾಯ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಹೇಳಿ
ಅನ್ಯಾಯ ಆಗ್ತಾ ಇದೆ.
ಮಾಡಿದ್ರಿ.
ನಾವು
ಧಿಕ್ಕಾರ.
ಇವತ್ತು ಕೂಡ ಆಮ್ ಆದ್ಮಿ ಪಾರ್ಟಿ ಜನಪರ ಕಾರ್ಯಕ್ರಮಕ್ಕೋಸ್ಕರ, ಸಾಮಾಜಿಕ ನ್ಯಾಯಕ್ಕೋಸ್ಕರ ಬಂದಿದ್ರ, ಏನ್ ಉದ್ದೇಶ ಸರ್?
ದಲ್ಲಿ ಒಂದು ಕಾನೂನು ಹೋರಾಟ ಮಾಡ್ತಾ ಇದ್ದಾರೆ. ಒಬ್ಬ ರಿಟೈರ್ಡ್ ಜಡ್ಜಿನ ಒಂದು ಸಮಿತಿಯನ್ನ ರಚನೆ ಮಾಡಿ ನೀಟಿನ ಆಗು ಹೋಗುಗಳನ್ನೆಲ್ಲ ಡೀಟೇಲ್ ಆಗಿ ಅವ್ರು ಏನ್ ಹೇಳ್ತಾ ಇದ್ರು, ನೀಟ್ ನಮಗೆ ಬೇಡ ಅಂತ ಹೇಳಿ ಕೋರ್ಟಲ್ಲಿ ಅರ್ಜಿ ಹಾಕೊಂಡು ಕಾನೂನು ಹೋರಾಟ ಮಾಡ್ತಾ ಇದ್ದಾರೆ.
ಇದು ನೀಟ್ನಿಂದ ಏನು ಅನ್ಯಾಯ ಆಗ್ತಾ ಇದೆ ಇವತ್ತು? ನೀಟ್ ಒಂದು ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಸಿಸ್ಟಮ್ ಡಾಕ್ಟರ್ ಆಗ್ಲಿಕ್ಕೆ. ಅಲ್ಲಿ ದುಡ್ಡು ತಗೊಂಡು ಕೆಲವು ಮಕ್ಕಳುಗಳಿಗೆ ಏನು ಏಳ್ನೂರ ಹದಿನೈದು, ಎಂಟುನೂರು, ಏಳ್ನೂರ ಇಪ್ಪತ್ತು, ಎಂಟುನೂರು, ಏಳ್ನೂರ ಐವತ್ತು ಮಾರ್ಕ್ಸ್ ಕೊಟ್ಟಿದ್ದಾರೆ.
ಕರ್ನಾಟಕ ಸರ್ಕಾರ ಸಹ ಅದೇ ರೀತಿಯಾದ ಕಾನೂನು ಹೋರಾಟ ಮಾಡಬೇಕು.
ಅದು ಜನ ಬಯಲಾಗಿದೆ.
ಮುಖ್ಯಮಂತ್ರಿಗಳೇನು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಬರೀ ಒಂದು ಪೇಪರ್ ಸ್ಟೇಟ್ಮೆಂಟ್ ಗಳನ್ನ ಅಥವಾ ಮಾಧ್ಯಮದಲ್ಲಿ ಬಂದು ನಮ್ಮ ನೀಟನ್ನ ಚೆನ್ನಾಗಿತ್ತು ಅಂತ ಮಾತಾಡೋದ್ರಿಂದ ಈ ಸಮಸ್ಯೆ ಬಗೆಹರಿಯಲ್ಲ.
ಎಷ್ಟೋ ಮಕ್ಕಳು ನ್ಯಾಯವಾಗಿ ಹಗಲು ರಾತ್ರಿ ಕಷ್ಟಪಟ್ಟು ಓದಿರೋರ್ಗೆ ಮಾರ್ಕ್ಸ್ ಸಿಕ್ಕಿಲ್ಲ. ಯಾರು ಹಣ ಕೊಟ್ಟು ಇನ್ಫ್ಲೂಯೆನ್ಸ್ ಯೂಸ್ ಮಾಡಿದಾರೋ ಅವ್ರಿಗೆ ಮಾರ್ಕ್ಸ್ ಸಿಕ್ಕಿದೆ. ಈ ಸಿಸ್ಟಮ್ ಇಂದ ಬಡ ಮಕ್ಕಳಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ.
ನೀವು ಎಲ್ಲಾ ಶಾಸಕರುಗಳು ಯಾರು ನಿಮ್ಮ ಎಂ ಪಿಗಳಿದ್ದಾರೆ ಎಲ್ಲಾರು ಸೇರ್ಕೊಂಡು ಲೋಕಸಭೆ ಹತ್ರ ಒಂದು ಪ್ರತಿಭಟನೆಗೆ ಮುಂದಾಗಬೇಕು.
ಮೊದಲನೇದಾಗಿ ಕರ್ನಾಟಕ ರಾಜ್ಯದ ಬಗ್ಗೆ ಮಾತಾಡ್ಬೇಕಾದ್ರೆ, ಕರ್ನಾಟಕ ರಾಜ್ಯದಲ್ಲಿರೋಷ್ಟು ತುಂಬಾ ಒಳ್ಳೆ ವೈದ್ಯಕೀಯ ಸಂಸ್ಥೆಗಳು ಬೇರೆ ಯಾವ ರಾಜ್ಯದಲ್ಲೂ ಇಲ್ಲ.
ಅದರದ್ದೇ ಆದ ಕಾನೂನು ಹೋರಾಟ ನೀವು ಮಾಡಬೇಕು.
ಆದ್ರೆ ಕರ್ನಾಟಕ ರಾಜ್ಯದ ಮಕ್ಕಳಿಗೆ ಇವತ್ತು ನೀಟ್ ಎಕ್ಸಾಮಿನೇಷನ್ ಇಂದ ಹೊರಗಡೆ ಎಲ್ಲೋ ಹೋಗಿ ಕಲ್ತ್ಕೊಳ್ಳೋ ಪರಿಸ್ಥಿತಿ ಬಂದಿದೆ.
ನಮಗೆ ನೀಟ್ ಬೇಡ, ಸಾಕು ಅಂತ ಪ್ರತಿ ರಾಜ್ಯಕ್ಕೂ ಹೇಳಿ
ನಾವು ಕಟ್ಟಿರೋ ತೆರಿಗೆ ಹಣದಿಂದ ಕಟ್ಟಿರುವ ನಮ್ಮ ರಾಜ್ಯದ ಕಾಲೇಜು ಸಂಸ್ಥೆಗಳಿಗೆ ಅಡ್ಮಿಷನ್ ಮಾಡೋದಕ್ಕೆ ಸೆಂಟ್ರಲ್ ಅಲ್ಲಿ ಯಾರೋ ಕೂತ್ಕೊಂಡು ಡಿಸೈಡ್ ಮಾಡ್ತಾರೆ ಅಂದ್ರೆ ಏನ್ ನ್ಯಾಯ ಅದು?
ರಾಜ್ಯದ ಕಾಲೇಜುಗಳಿಗೆ ಇಲ್ಲ ಅಂತ ಹೇಳಿ ಒಂದು ಕಾನೂನು ಹೋರಾಟ ಮಾಡಬೇಕು ಅಂತ ಹೇಳಿ ಒಂದು ಆಗ್ರಹವನ್ನು ನಾವು ಸಿದ್ದರಾಮಯ್ಯನವರು ನಾವು ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ.
ಇದ್ರ ವಿರುದ್ಧ ನಾವ್ ಇವತ್ತೇನು ಹೋರಾಟ ಮಾಡ್ತಿದೀವಿ ಅಂದ್ರೆ, ಇದು ಏನ್ ಭ್ರಷ್ಟಾಚಾರ ನಡೆದಿದೆ, ಸುಪ್ರೀಂ ಕೋರ್ಟ್ ಕೂಡ ಇದ್ರ ಬಗ್ಗೆ ಚಾಟಿ ಬೀಸಿದೆ ಸೆಂಟ್ರಲ್ ಗವರ್ಮೆಂಟ್ ಮೇಲೆ.
ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಸ್ನೇಹಿತರು ಯಾರಿದ್ದಾರೆ ಎಲ್ಲರ ಹತ್ರನೂ ನೀಟ್ ಬಗ್ಗೆ ಮಾತನಾಡಿ ನೀಟಿಂದ ಯಾವ ತರ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ.
ಇದು ವಿರುದ್ಧ ಒಂದು ಪಾರ್ಲಿಮೆಂಟರಿ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಆಗಿ ಅದ್ರ ಮಕ್ಕಳ ಭವಿಷ್ಯದ ಪ್ರಶ್ನೆ ಆಗಿರೋದ್ರಿಂದ ಒಂದು ಜಾಯಿಂಟ್ ಪಾರ್ಲಿ ಕಮಿಟಿಯಿಂದ ಒಂದು ಸಮಿತಿ ರಚನೆ ಮಾಡಿ ಇದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿ ಯಾರು ಕಲ್ಪ್ರಿಟ್ ಇದ್ದಾರೋ ಅವ್ರನ್ನ ಅರೆಸ್ಟ್ ಮಾಡಬೇಕು.
ಈಗ ನಮ್ಮ ಒಬ್ಬ ಪೊಲೀಸ್ ಸ್ನೇಹಿತರಿದ್ರು, ಮೊನ್ನೆ ಅವರು ನಾನು ಮಾತಾಡ್ಬೇಕಾದ್ರೆ ನೀಟ್ ಬಗ್ಗೆ ಮಾತಾಡ್ಬೇಕು ಅಂದಾಗ ಹೇಳಿದ್ರು, ಅವ್ರ ಮಗಳು ಆರನೇ ತರಗತಿಯಲ್ಲಿ ಓದ್ತಾ ಇದ್ದಾರಂತೆ.
ಏನು ಅನ್ಯಾಯ ಆಗಿದೆ ಮಕ್ಕಳಿಗೆ ಅವ್ರಿಗೆ ಮತ್ತೆ ನ್ಯಾಯ ಕೊಡಿಸ್ಬೇಕು, ಮತ್ತೆ ರೀ ಎಕ್ಸಾಮಿನೇಷನ್ ಮಾಡಬೇಕು, ಅಥವಾ ಹಳೆ ಎಕ್ಸಾಮಿನೇಷನ್ ಅಲ್ಲಿ ಯಾರು ದುಡ್ಡು ಕೊಟ್ಟು ಈ ರೀತಿ ಜಾಸ್ತಿ ಮಾರ್ಕ್ಸ್ ತಗೊಂಡಿದಾರೋ ಅವ್ರಿಗೆ ಕಡಿಮೆ ಮಾರ್ಕ್ಸ್ ಕೊಡ್ಬೇಕು, ಅವ್ರು ಎಷ್ಟು ಗಳಿಸಿರ್ತಾರೋ ಅದೇ ಕೊಡ್ಬೇಕು, ಮಕ್ಕಳಿಗೆ ನ್ಯಾಯ ಕೊಡ್ಬೇಕು.
ಆರನೇ ತರಗತಿಯಲ್ಲಿ ಅವ್ರು ಯೂಟ್ಯೂಬ್ ಅಲ್ಲಿ ಅಲ್ಲಿ ಇಲ್ಲಿ ನೀಟ್ ಬಗ್ಗೆ ನೋಡ್ಬಿಟ್ಟು ಅವ್ರ ಅಪ್ಪನ ಹತ್ರ ಹೇಳ್ತಾರೆ, ಅಪ್ಪ ಇದೇನಿದು ನೀಟಲ್ಲಿ ಈ ತರ ಆಗ್ತಾ ಇದೆ, ಈ ರಾಜ್ಯದಲ್ಲಿ ಆ ರಾಜ್ಯದಲ್ಲಿ ಈ ತರ ಹಗರಣ ಆಗ್ತಾ ಇದೆ, ನಾನು ಮೆಡಿಕಲ್ ಮಾಡ್ಬೇಕು ಅನ್ಕೊಂಡಿದೀನಿ, ನಾನು ಹೆಂಗ್ ಪಾಸ್ ಮಾಡ್ಲಿ, ಇಷ್ಟೊಂದು ಮೋಸ ಆಗ್ತಾ ಇದ್ರೆ ನಾನು ಹೆಂಗ್
ಮತ್ತೆ ನಾವು ಕರ್ನಾಟಕದ ಆ, ಕಾಂಗ್ರೆಸ್ ಗೌರ್ಮೆಂಟ್ ಏನು ಮನವಿ ಮಾಡ್ತೀವಿ ಅಂದ್ರೆ, ತಮಿಳ್ನಾಡಲ್ಲಿ ಏನಿವತ್ತು ಹೈಕೋರ್ಟ್ ಅವರು ಅಪೀಲ್ ಹೋಗಿದ್ದಾರೆ, ನಮಗೆ ಸಿ ಇ ಟಿ ತರ ಸ್ಟೇಟ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಕೊಡಿ, ಒನ್ ನೇಷನ್ ಒನ್ ಎಕ್ಸಾಮಿನೇಷನ್ ಬೇಕಾಗಿಲ್ಲ ಅಂತ.
ತರಗತಿ ಮಗು ಸಿಬ್ಬಂದಿಯ ಹೇಳ್ತಾ ಇದ್ರು. ಅವರು ಹೇಳ್ತಾ ಇದ್ರು
ಅದೇ ರೀತಿ ಕೂಡ ಕರ್ನಾಟಕ ಗೌರ್ಮೆಂಟ್ ಕೂಡ ಕೋರ್ಟ್ ಅಲ್ಲಿ ಅಪೀಲ್ ಹಾಕಿ ಕರ್ನಾಟಕ ಜನತೆಗೆ ಕರ್ನಾಟಕದ ಮೆಡಿಕಲ್ ಯಾರು ಓದ್ಬೇಕಂತ ಮಕ್ಕಳು ಇಷ್ಟಪಡ್ತಿರ್ತಾರೋ ಅವರಿಗೆ ಕರ್ನಾಟಕದಲ್ಲೇ ಎಕ್ಸಾಮಿನೇಷನ್ ಆಗಿ ಕರ್ನಾಟಕದ ವೈದ್ಯಕೀಯ ಸಂಸ್ಥೆಗಳಲ್ಲೇ ಅವ್ರಿಗೆ ಸೀಟ್ ಸಿಗ್ಬೇಕು ಅಂತ ಮನವಿ ಮಾಡ್ತಾ ಇದೀವಿ.
ದಯವಿಟ್ಟು ನೀಟಲ್ಲಿ ಹಗರಣದ ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ ಆಗಿರ್ಬೋದು, ಎಲ್ಲೇ ಆಗಿರ್ಲಿ, ನೀಟ್ ಬಗ್ಗೆ ಮಾತಾಡೋಕೆ ಶುರು ಮಾಡಿ.
ಅದಲ್ಲದೆ ಏನು ಇಷ್ಟೆಲ್ಲ ಗಲಾಟೆಗಳಾದ್ರೂ ನಮ್ಮ ನರೇಂದ್ರ ಮೋದಿ ಅವರು, ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಏನ್ ಸೈಲೆಂಟ್ ಆಗಿದ್ದಾರೆ?
ಇವತ್ತೊಂದು ಪ್ರೆಸ್ ಇದ್ರ ಬಗ್ಗೆ ಮಾತಾಡೋಕೆ ಶುರು ಮಾಡಿ.
ಇದ್ರ ಬಗ್ಗೆ ನೀವು ಮಾತಾಡ್ಲೇಬೇಕು.
ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಮಾತಾಡಿ ಏನು ಭ್ರಷ್ಟಾಚಾರ ಆಗಿದೆ ಅದ್ರ ಪ್ರಕಾರ ಕ್ರಮ ತಗೋಬೇಕು.
ಜೈ ಹಿಂದ್, ಜೈ ಕರ್ನಾಟಕ, ಜೈ ನೀಟ್.
ಇನ್ನೊಂದು, ಇದು ಬರೀ ಭ್ರಷ್ಟಾಚಾರ ಅಲ್ಲ. ಇದುವರೆಗೂ ನಾವು ಪಿ ಎಸ್ ಐ ಹಗರಣ ಕೇಳಿದೀವಿ, ಕೆ ಪಿ ಎಸ್ ಸಿ ಹಗರಣ ಕೇಳಿದೀವಿ. ಡಾಕ್ಟರ್ಗಳಾಗೋದಕ್ಕೂ ಹಗರಣ ಆಗ್ಬಿಟ್ರೆ ದುಡ್ಡು ಕೊಟ್ಟು ಡಾಕ್ಟರ್ ಆದವರು ಜನಗಳಿಗೆ ಏನ್ ಟ್ರೀಟ್ಮೆಂಟ್ ಕೊಡ್ತಾರೆ? ಇವ್ರನ್ನ ಬಂದು ನಾವೇ ಡಾಕ್ಟರ್ ಮಾಡ್ತೀವಿ, ನಾವೇ ಹೋಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಅವ್ರು ಏನ್ ಟ್ರೀಟ್ಮೆಂಟ್ ಕೊಡ್ತಾರೆ? ಪಿ ಯು ಸಿ ಎಕ್ಸಾಮಿನೇಷನ್ ಅಲ್ಲಿ ಹದಿನೈದು ಮಾರ್ಕ್ಸ್ ಫಿಸಿಕ್ಸ್ ಅಲ್ಲಿ, ಬಯಾಲಜಿಲಿ ಹದಿನೈದು ಮಾರ್ಕ್ಸ್ ತಗೊಂಡಿರೋರು ಡಾಕ್ಟರ್ ಆಗ್ಬಿಟ್ಟು ಅವರು ನಮಗೆ ಟ್ರೀಟ್ಮೆಂಟ್ ಮಾಡ್ತಾರೆ ಅಂದ್ರೆ ಜನಗಳ ಪ್ರಾಣ ಉಳಿಯುತ್ತಾ?
NEET ಹಗರಣ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಹಗರಣಗಳು, ಭ್ರಷ್ಟಾಚಾರಗಳು ಹಲವಾರಾಯ್ತು ಬಿಜೆಪಿಯವ್ರದ್ದು.
NEET ಹಗರಣ ಮಾಡುತ್ತಿರುವ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಇದನ್ನ ನಿಲ್ಲಿಸಿ ಮಕ್ಕಳ ಭವಿಷ್ಯದ ಜೊತೆ ಮತ್ತು ಜನಗಳ ಪ್ರಾಣಗಳ ಜೊತೆ ಆಟ ಆಡಬಾರ್ದು ಅಂತ ಇವತ್ತು ನಾವು ಅರ್ಜಿ ಮಾಡಿ ಇಡೀ ಭಾರತಾದ್ಯಂತ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ.
ನೀಟ್ನಿಂದ ರಾಜ್ಯಕ್ಕೆ ಅನ್ಯಾಯ ಮಾಡುತ್ತಿರುವ ಮೋದಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನೀಟ್ನಿಂದ ರಾಜ್ಯಕ್ಕೆ ಅನ್ಯಾಯ.
ಧನ್ಯವಾದಗಳು.